ಹಾಂ, ಅದೇ tunganath ಟೆಂಪಲ್.
ಅಂತ ಇಂತ ಮುಟ್ಟಿಬಿಟ್ರಿ. ತುಂಬ ಈಸಿ ಟ್ರೆಕ್ ಅಂದರು, ನಿಜವಾಗ್ಲೂ ಅಷ್ಟು ಈಸಿ ಇಲ್ವಲ್ಲ, ಸಿಕ್ಕಾಪಟ್ಟೆ ಹೆದರಿಕೆ. ಹಾ, ಸಿಕ್ಕಾಪಟ್ಟೆ ಹೆದರಿಕೆ ಆಗುತ್ತೆ ಬರ್ಬೇಕಾದ್ರೆ. ಆಳ ಪ್ರಪಾತಗಳು ಬೇಕಾದಷ್ಟು.
ಹಾಂ, ಅದೇ tunganath ಟೆಂಪಲ್.
ತುಂಗನಾಥ್ವರೆಗೂ ಬರ್ಬೋದು, ಅಲ್ಲಿಂದ Chandrashila ಬರೋದು ತುಂಬ ಕಷ್ಟ. ಹಾ ಹಾ, ಅಂತೂ ಇಂತೂ ಮುಟ್ಟಿದ್ವಿ. ಕೇದಾರ್ನಾಥ್ಗಿಂತ ಇದು ತುಂಬ ಹೈಟಲ್ಲಿದೆ, ಆದರೂ ಕೇದಾರ್ನಾಥ್ಗಿಂತ ಈಸಿ. ಕೇದಾರ್ನಾಥ್ ಹತ್ತಕ್ಕೆ 21 ಕಿಲೋಮೀಟ್ರ್, ಇದು ಹತ್ತಕ್ಕೆ ಬರೀ 5 ಕಿಲೋಮೀಟ್ರ್.
ಈ 5 ಕಿಲೋಮೀಟ್ರ್ ಅಂತಾರೆ, ಅದು ಹತ್ತಬೇಕಾದ್ರೆ ಸಿಕ್ಕಾಪಟ್ಟೆ ಸುಸ್ತಾಗುತ್ತೆ. 5 ಕಿಲೋಮೀಟ್ರ್ ಇರಲ್ಲ, ಮಿನಿಮಮ್ 5 ಕಿಲೋಮೀಟ್ರ್. ಮತ್ತು ಚಂದ್ರಶಿಲಾಗೂ ಹೋಗಿ ಬಂದ್ವಲ್ಲ, ಅದು ಸೇರಿಸಿದ್ರೆ ಒಂದು 7-8 ಕಿಲೋಮೀಟ್ರ್ ಆಗ್ಬೋದು. ಸರಿ ಬನ್ನಿ, ವಿಡಿಯೋನ ಶುರು ಮಾಡೋಣ. ಈ tunganath ದೇವಸ್ಥಾನಕ್ಕೆ ಹೇಗೆ ಹೋಗೋದು, ಇದ್ರ ಬಗ್ಗೆ ಏನು ಮತ್ತು ಎಲ್ಲ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ ವ್ಲಾಗ್ ಜೊತೆ. ಇದು ಏನಂತ ಹೇಳಿದ್ರೆ, ಶೂಸ್ ಕಾಲು ಜಾರಬಾರ್ದು ಅಂತ ಶೂಸಿಗೆ ಚೈನ್ ಹಾಕ್ಕೊಂಡು ಹೋಗ್ಬೇಕಿಲ್ಲ ಅಂದರೆ ಸಿಕ್ಕಾಪಟ್ಟೆ ಜಾರ್ತಿರುತ್ತೆ. ಈ tunganath ಟೆಂಪಲಿಗೆ ಬರಬೇಕು ಅಂತ ಹೇಳಿದ್ರೆ ಹೇಗೆ ಬರೋದು ಅಂತ ಹೇಳಿದ್ರೆ, ಡೆಲ್ಲಿಗಂತೂ ಬರಲೇಬೇಕು. ಡೆಲ್ಲಿಯಿಂದ ಋಷಿಕೇಶ್, ಋಷಿಕೇಶ್ ಇಲ್ಲ ಡೆಹ್ರಾಡೂನ್, ಅಲ್ಲಿಂದ ಬಸ್ ಇರುತ್ತೆ ಚೋಪ್ತಾವರೆಗೂ. ಚೋಪ್ತಾಗೆ ಬರಬೇಕು. ಚೋಪ್ತಾ ಅಲ್ಲಿ ಬೇಸ್ ಕ್ಯಾಂಪ್ ಇರುತ್ತೆ. ಅಲ್ಲಿಂದ ಒಂದು 3 ಕಿಲೋಮೀಟ್ರ್ ಹೋದ್ವಿ ಅಂತ ಹೇಳಿದ್ರೆ ನಾವು ಟ್ರೆಕ್ಕಿಂಗ್ ಶುರು ಆಗುತ್ತೆ. ಚೋಪ್ತಾ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ರುದ್ರಪ್ರಯಾಗ್ ಡಿಸ್ಟಿಕ್, ಯಾವುದು ಉತ್ತರಾಖಂಡಲ್ಲಿರುವಂತಹ ರುದ್ರಪ್ರಯಾಗ್ ಡಿಸ್ಟಿಕಲ್ಲಿ ಒಂದು ಸಣ್ಣ ಊರು ಚೋಪ್ತಾ ಅಂತ. ಅಲ್ಲಿಂದ ನಾವು ಮೇಲೆ ಒಂದು 3 ಕಿಲೋಮೀಟ್ರ್ ಹೋದರೆ ಬೆಟ್ಟ ಶುರು ಆಗುತ್ತೆ. ಬೆಟ್ಟದ ಮೇಲೆ ಹತ್ಕೊಂಡು ದೇವಸ್ಥಾನಕ್ಕೆ ಹೋಗಬೇಕು. ಈ tunganath ದೇವಸ್ಥಾನ ಇಡೀ ಪ್ರಪಂಚದಲ್ಲೇ ಅತಿ ಎತ್ತರದಲ್ಲಿರುವಂತಹ ಶಿವನ ದೇವಸ್ಥಾನ. ಕೇದಾರ್ನಾಥ್ಗಿಂತ 1000 ಮೀಟರ್ ಹೈಟಲ್ಲಿದೆ. ಇದು ಸುಮಾರು 3680 ಮೀಟರ್ ಹೈಟಲ್ಲಿದ್ದು 12,000 ಚಿಲ್ಲರೆ ಫೀಟ್ ಹೈಟಲ್ಲಿದೆ.
ಹಾಂ, ಅದೇ tunganath ಟೆಂಪಲ್.
ಇದು ಪಂಚಕೇದಾರ ಇದೆಯಲ್ಲ, ಅದರಲ್ಲಿ ಇದು ಒಂದು ಕೇದಾರ, ಮೂರನೇ ಕೇದಾರ tunganath ದೇವಸ್ಥಾನ.
ಹಾ ಹಾ, ಅಂತೂ ಇಂತೂ ಮುಟ್ಟಿದ್ವಿ. ಕ್ಲೋಸ್ ಆಗೋಗಿದೆ. ಅಯ್ಯೋ,
ಇದು tunganath ದೇವಾಲಯ. ಇದಾದ ಮೇಲೆ ಇದ್ರ ಮೇಲೆ ಇನ್ನೊಂದು Chandrashila ಅಂತಿದೆ, ಪೀಕ್ ಶಿಖರ. ಅಲ್ಲಿ ಇನ್ನೂ ತುಂಬ ಚೆನ್ನಾಗಿ ಸ್ನೋಗಿ ಎಲ್ಲ ತುಂಬ ಚೆನ್ನಾಗಿದೆ ಅಂತೆ. ಅಲ್ಲಿವರೆಗೂ ಇಲ್ಲಿಗೆ ಹೋಗಿ ಬಂದಮೇಲೆ ಅಲ್ಲಿವರೆಗೂ ಹೋಗಿ ಬರಲೇಬೇಕು. ಆದರೆ ಇದಕ್ಕಿಂತ ಈಗ ಎಷ್ಟಿದೆಯೋ ಇದಕ್ಕಿಂತ ಸಿಕ್ಕಾಪಟ್ಟೆ ಡಿಸ್ಟೆನ್ಸ್ ಕಮ್ಮಿ ಇದೆ ಅಂತ ಹೇಳ್ತಾರೆ. ಆದರೆ ಸುಸ್ತು ಸಿಕ್ಕಾಪಟ್ಟೆ ಆಗುತ್ತೆ, ಸಿಕ್ಕಾಪಟ್ಟೆ ಕಷ್ಟ ಇದೆ ಅಂತ ಹೇಳ್ತಾರೆ. ನೋಡೋಣ ಹೋಗಿ.
ಅದು ಯಾವ ತುಂಬ ಕಷ್ಟ ಇದೆ, ಹೆದರಿಕೆ ಆಗುತ್ತೆ. ಪಕ್ಕದಲ್ಲಿ ಬಲಕ್ಕೆ ಪೂರ ಪ್ರಪಾತನೇ.
ಎಷ್ಟು ಆಳ ಇದೆ Chandrashila.
ಕ್ಯಾಮ್ರಾದಲ್ಲಿ ಅಷ್ಟು ಆಳ ಗೊತ್ತಾಗ್ತಿಲ್ಲ ಡೆಪ್ತ್, ಆದರೂ ಇನ್ನೂ ಮುಂದೆ ಹೋಗ್ತಾ ಹೋಗ್ತಾ ಸಣ್ಣ ದಾರಿಗಳು, ಬಲಗಡೆ ಪ್ರಪಾತಗಳು ಇರೋದು ಸ್ವಲ್ಪ ಡಿಸ್ಟೆನ್ಸ್, ಆದರೂ ಒಂಚೂರು ಹೆದರಿಕೆ ಆಗುತ್ತೆ, ಹೋಗ್ಬೋದು.
ಕೆಳಗೆ ಪ್ರಪಾತನೇ, ಹೆದರಿಕೆನೇ ಆಗುತ್ತೆ ನಡ್ಕೊಂಡು, ಆದ್ರೂ ಮಜಾ ಬರುತ್ತೆ.
ಕಾಣಂಗಿಲ್ಲ ಬೇಡ, ನೆಕ್ಸ್ಟ್ ಮಾಡೋಣ.
ಹಾಂ, ಹೆಂಗಿದೆ?
ವಾಹ್, ತುಂಬ ಚೆನ್ನಾಗಿದೆ. ಏನಂತ ಹೇಳಿದ್ರೆ ದೊಡ್ಡ ಸವಾಲಿದು ಬರ್ಬೇಕಂತ ಹೇಳಿದ್ರೆ. ಆ್ಯಕ್ಚುಲಿ ನಮ್ಕಿನ ಧೈರ್ಯ ಒಬ್ರಿಗಿತ್ತು, ಅವ್ರು ನಮಗೆ ಧೈರ್ಯ ಹೇಳಿ ಕರ್ಕೊಂಡ್ಬಂದ್ರು ತುಂಬ ಮೇಲೆ tunganathವರೆಗೂ.
ಹೌದು, ಯಾಕೆ ಇಲ್ಲ
ಈಗ ಇಲ್ಲಿ ಮೇಲೆ Chandrashilaಗೆ ಹೋಗೋಣ ಅಂತ ಹೇಳಿದ್ರೆ ಈ ಹೈಟ್ ನೋಡಿ ಹೆದರ್ಕೊಳ್ತಿದ್ದಾರೆ.
ಅವ್ರೀಗ ಹೆದರಿಕೆ ಅಂದ್ಬಿಟ್ಟು ವಾಪಸ್.
ನಿಜವಾಗ್ಲೂ ಸವಾಲಿದು, ಆದರೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾತ್ರ ಸೂಪರ್.
ಯಾಕಂದ್ರೆ ಇಲ್ಲಿ tunganath ಬರೋವರೆಗೂ ಚೆನ್ನಾಗಿದೆ, ಇಲ್ಲಿ ಒಳಗಡೆ ಆಳ ಜಾಸ್ತಿ ಇದೆ, ಈ ಸೈಡ್ ಪ್ರಪಾತಗಳು ಬರೀ, ಅದಕ್ಕೆ ಹೆದರಿಕೆ ಜಾಸ್ತಿ ಆಗುತ್ತೆ.
ಸಿಕ್ಕಾಪಟ್ಟೆ ಹೆದರಿಕೆ ಆಗುತ್ತೆ, ಕೆಳಗಡೆ ನೋಡ್ಲಿಕ್ಕೆ ಹೋಗ್ಬಾರ್ದು, ಜಾರ್ತು ಅಂತ ಹೇಳಿದ್ರೆ ಮಾತ್ರ ಭಾರಿ ಕಷ್ಟ,
ಗೋವಿಂದ ಈಗ ಒಬ್ರು ಜಾರದ್ರು ಹೆದರಿಕೆನೇ ಆಯ್ತು, ಸ್ವಲ್ಪ ನಿಂತ್ಬಿಟ್ರು ಮತ್ತೆ.
ನಮಗೆ ಹೆದರಿಕೆ ಆಗುತ್ತೆ. ಸರಿ,
ಅಂತಂತ ಮುಟ್ಟಿಬಿಟ್ರಿ. ತುಂಬ ಈಸಿ ಟ್ರಕ್ ಅಂದ್ರು, ನಿಜವಾಗ್ಲೂ ಅಷ್ಟು ಈಸಿ ಇಲ್ವಲ್ಲ, ಸಿಕ್ಕಾಪಟ್ಟೆ ಹೆದರಿಕೆ. ಹಾ, ಸಿಕ್ಕಾಪಟ್ಟೆ ಹೆದರಿಕೆ ಆಗುತ್ತೆ ಬರ್ಬೇಕಾದ್ರೆ. ಆಳ ಪ್ರಪಾತಗಳು ಬೇಕಾದಷ್ಟಿದೆ. Tunganathವರೆಗೂ ಬರ್ಬೋದು, ಅಲ್ಲಿಂದ Chandrashila ಬರೋದು ತುಂಬ ಕಷ್ಟ.
ನಮ್ಮ ವಿದ್ಯಾಪೀಠದವರು ನೋಡ್ತಿದ್ದು ಏನಪ್ಪ ಪ್ಯಾಂಟ್ ಹಾಕ್ಕೊಂಡು ಹೋಗಿದ್ದಾನೆ ಅಂತ ಅನ್ಕೋಬೇಡಿ. ಚಳಿಗಾಲದಲ್ಲಿ ಅಷ್ಟು ಚಳೀಲಿ ಸ್ನೋ ಡ್ರೆಸ್ ಹಾಕ್ಕೊಳ್ಳೇಬೇಕಾಗುತ್ತೆ. ನಾವು ಸಿಕ್ಕಿದ್ದು ಡ್ರೆಸ್ ಒಂದಿಷ್ಟು ಹಾಕ್ಕೊಂಡು ಒಂದ್ರ ಮೇಲೆ ಒಂದು ಹೋಗ್ಬಿಟ್ಟಿದ್ವಿ.
ಹಾಂ.